Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರುವಂಥದ್ದು, ತುಂಬ ಎಫೆಕ್ಟ್ ಇರುವಂಥದ್ದು, ತುಂಬ ಶಕ್ತಿದಾಯಕವಾಗಿರುವಂಥದ್ದು, ತುಂಬ ದುಡ್ಡನ್ನು ನಮ್ಮ ಕಡೆ ಸೆಳೆಯುವಂಥ ಪರಿಹಾರ ಅಂತ ಹೇಳಬಹುದು. ಹೌದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುವಂಥ ಪರಿಹಾರವನ್ನು ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪರಿಹಾರ ಬಂದು ನೋಡಿ, ಯಾಕಂದರೆ ಯಾಕೆ ಇಷ್ಟೊಂದು ವಿಶೇಷತೆ ಅಂದರೆ ಪಂಚಮಿ ತಿಥಿ ಆಗಿರೋದ್ರಿಂದ ವಾರಾಹಿ ದೇವಿಗೆ ತುಂಬ ಇಷ್ಟವಾಗಿರುವಂಥ ದಿನ, ತುಂಬ ಶಕ್ತಿ ಇರುವಂಥ ದಿನ. ನಮ್ಮ ಕೋರಿಕೆಗಳು ಯಾವುದೇ ಇರಬಹುದು, ಎಷ್ಟೋ ವರ್ಷಗಳಿಂದ ಆಗ್ತಾ ಇಲ್ಲ ಅಂತ ಹೇಳಿದ್ರು ಎಲ್ಲ ಸಮಸ್ಯೆಗಳು ಕೂಡ ನಮಗೆ ಬಂದಿದೆ, ಕಷ್ಟಗಳು ತುಂಬ ಇದೆ, ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಬೆಸ್ಟ್ ರಿಸಲ್ಟನ್ನು ಕೊಡುವಂಥ ಒಂದು ಪರಿಹಾರ. ಏನು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು ಪಂಚಮಿ ತಿಥಿಯ ದಿನ ಮಾಡಿಕೊಳ್ಳುವಂಥ ಈ ಪರಿಹಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದರ ಜೊತೆ ತಾಯಿಯ ಮಂತ್ರಗಳು ಸಾಕಷ್ಟು ನಮ್ಮ ಚಾನಲಲ್ಲಿದೆ ಸ್ನೇಹಿತರೆ. ಅವುಗಳನ್ನು ನಾವು ಹೇಳ್ಕೊಂಡಾಗ ಭಕ್ತಿಯಿಂದ ಒಂದು 5 ನಿಮಿಷ ಹೇಳ್ಕೊಂಡ್ರೆ ಸಾಕು, ನಮಗೇನಾದರೂ ಕೆಲಸಗಳ ಮೇಲೆ ಹೋದಾಗ ಅದರಲ್ಲಿ ಏನಾದರೂ ಒತ್ತಡ ಜಾಸ್ತಿ ಇದ್ದಾಗ ಅಥವಾ ಕಿರಿಕಿರಿ ಆಗ್ತಾಯಿದ್ರೆ, ಅದರಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದ್ರೆ, ಆರೋಗ್ಯ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ ಅಂತ ಹೇಳಿದ್ರೆ, ಅರ್ಜೆಂಟಾಗಿ ನಮಗೆ ಸಮಸ್ಯೆ ಬಂದುಬಿಟ್ಟಿದೆ, ಅದಕ್ಕೇನೋ ಒಂದು ದುಡ್ಡನ್ನು ಹೊಂದಿಸ್ಬೇಕು ಅಂತ ಹೇಳ್ತಾ ಇದ್ದರೆ, ಈ ರೀತಿ ಹಠಾತ್ತಾಗಿ ಬರುವಂಥ ಸಮಸ್ಯೆಗಳಿರಬಹುದು, ಅಥವಾ ನಾವು ಎಷ್ಟೋ ವರ್ಷಗಳಿಂದ ಅಂದುಕೊಂಡಿರುವಂಥ ಕಾರ್ಯ ನಡಿಬೇಕು ಅಂತ ಹೇಳಿದ್ರು ಎಲ್ಲದಕ್ಕೂ ಕೂಡ ಬಹಳ ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಅರಿಶಿಣದ ಪರಿಹಾರ. ಅರಿಶಿಣ ಅನ್ನೋದು ನಮಗೆ ಗುರುಬಲವನ್ನು ಹೆಚ್ಚು ಮಾಡುತ್ತೆ. ಗುರುಬಲ ಅನ್ನೋದು ತುಂಬಾ ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವಂಥದ್ದು. ಗುರುಬಲ ಇಲ್ಲ ಅಂತ ಹೇಳಿದ್ರೆ ನಾವು ಯಾರ ಹತ್ರ ಹೋದರೂ ಕೂಡ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ನಮಗೆ ಸಹಾಯ ಮಾಡೋದಿಲ್ಲ, ಕಷ್ಟಗಳು ಜಾಸ್ತಿ ಇರುತ್ತೆ, ನಮಗೆ ಕೆಲಸ ಸಿಗೋದಿಲ್ಲ, ಯಾವುದೇ ಒಂದು ಒಳ್ಳೆ ರೀತಿಯ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಪ್ರತಿನಿತ್ಯ ನಮಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿರುತ್ತೆ. ಆದರೆ ಗುರುಬಲ ಜಾಸ್ತಿ ಇದ್ದಾಗ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ತೊಲಗಿಸಿ ಆರಾಮಾಗಿ ಇರೋದಕ್ಕೆ ಅರಿಶಿಣದ ಪರಿಹಾರ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ನಾವು ದೇವ್ರ ಮನೆಯಲ್ಲಿ ಹಾಗೂ ಅಡುಗೆ ಮನೆಯಲ್ಲಿ ಅಂತ ಸಪ್ರೇಟಾಗಿ ಇಟ್ಕೊಂಡಿರ್ತೀವಿ ಅರಿಶಿಣ ಅನ್ನೋದು. ಯಾಕಂದರೆ ಅಡುಗೆ ಮನೆಯಲ್ಲಿ ಬಳಸುವಂಥ ಒಂದು ಅರಿಶಿಣವನ್ನು ನಾವು ದೇವ್ರ ಮನೆಗೆ ತಗೊಳ್ಳೋದಿಲ್ಲ, ಎರಡೂ ಕೂಡ ಸಪ್ರೇಟಾಗಿರಬೇಕು. ಮನೆಯಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಇರುವಂಥ ಅರಿಶಿಣ ಅನ್ನೋದು ತುಂಬಾ ವಿಶೇಷತೆಯಿಂದ ಇರುತ್ತೆ. ಯಾಕಂದರೆ ನಾವು ಅಡುಗೆಗೆ ಬಳಸ್ತೀವಲ್ವ, ಹಾಗೂ ಆ ಅಡುಗೆ ಮನೆಯಲ್ಲಿ ಇರುವಂಥ ಅರಿಶಿಣದ ಡಬ್ಬ ಅನ್ನೋದು ನೋಡಿ ನಮ್ಮ ಮನೆಗೆ ಸಂಪತ್ತನ್ನು ತರುವಂಥ, ಆ ಯೋಗಗಳು ಬರುವಂಥ, ಎಲ್ಲ ರೀತಿಯ ಆ ಪವರ್ ಅನ್ನೋದು ಅದರಲ್ಲಿರುತ್ತೆ. ಯಾವ ರೀತಿ ಇರುತ್ತೆ ಅಂದರೆ, ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗಲೂ ಅರಿಶಿಣ ಡಬ್ಬವನ್ನು ನೀವೊಂದು ಗಾಜಿನ ಬಾಟ್ಲಲ್ಲಿ ತುಂಬಿಸಿಟ್ಕೊಳ್ಳಿ ಸ್ನೇಹಿತರೆ. ಅರಿಶಿಣ ಖಾಲಿ ಆಗೋದಕ್ಕೆ ಬಿಡಬೇಡಿ. ಸ್ವಲ್ಪ ಇದೆ ಅಂತ ಹೇಳಿದ್ರೆ ಅದನ್ನು ಆವಾಗಲೇ ನೀವು ಕಂಪ್ಲೀಟಾಗಿ ತುಂಬಿಸ್ಬಿಟ್ಟು ಇಟ್ಕೊಳ್ಬೇಕು. ಏಕೆಂದರೆ ಅರಿಶಿಣ ಅನ್ನೋದು ತುಂಬಿಸಿಟ್ಟಾಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಕೊರತೆ ಬರೋದಿಲ್ಲ. ಬಂದರೂ ಕೂಡ ನಾವು ಆ ಸಮಯಕ್ಕೆ ಆ ಸಮಯಕ್ಕೇ ತಕ್ಕನಾದಂಥ ಒಂದು ಆ ಸಮಸ್ಯೆಗೆ ತಕ್ಕನಾದಂಥ ಪರಿಹಾರ ಅನ್ನೋದು ನಮ್ಮ ಬಳಿ ಇರುತ್ತೆ ಅಂತ ಹೇಳಬಹುದು. ಇನ್ನು ಅರಿಶಿಣ ಡಬ್ಬದ ಮೇಲೆ ತೂಕವನ್ನು, ಭಾರವನ್ನು ಇಡಬಾರ್ದು. ಮನೆಯಲ್ಲಿ ಚಿಕ್ಕ ಅಡುಗೆ ಮನೆ ಇರುತ್ತೆ ಒಬ್ಬೊಬ್ಬರ ಮನೆಯಲ್ಲಿ, ಒಂದ್ರ ಮೇಲೆ ಒಂದು ಅಂತ ಜೋಡಿಸಿಟ್ಕೊಂಡಿರ್ತಾರೆ. ಆದರೆ ಅರಿಶಿಣ ಡಬ್ಬದ ಮೇಲೆ ಯಾವುದೇ ರೀತಿಯ ಭಾರದ ವಸ್ತುವನ್ನು, ತೂಕದ ವಸ್ತುಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸಪ್ರೇಟಾಗಿ ಇದನ್ನು ನಾವು ಇಟ್ಕೊಳ್ಬೇಕಾಗುತ್ತೆ. ಇನ್ನು ಅರಿಶಿಣ ಡಬ್ಬದಲ್ಲಿ ನೋಡಿ, ಇಲ್ಲಿ ಹೇಳ್ತಾ ಇದ್ದೀನಿ, ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ಶಕ್ತಿದಾಯಕವಾದ ಎರಡು ವಸ್ತುಗಳನ್ನು, ಒಂದು ಬೇ ಲೀಫು, ಇನ್ನೊಂದು ಸ್ಟಾರ್ ಹೂವು ಅಂತ ಹೇಳ್ತೀವಿ. ಇದು ನಮಗೆ ಪಲಾವ್ ಎಲೆ ನಾವು ಅದನ್ನೆಲ್ಲ ತಗೊಳ್ತೀವಲ್ವ, ಅದರ ಜೊತೆನೇ ಇರುವಂಥದ್ದು. ಇದು ಯಾವಾಗಲೂ ಅಷ್ಟೇ ಪ್ರಕೃತಿಯಲ್ಲಿ ಅದರದೇ ಆದಂಥ ಒಂದು ವೈಶಿಷ್ಟ್ಯತೆ ಅನ್ನೋದು ತುಂಬಿಕೊಂಡಿರುವಂಥದ್ದು. ಇದಕ್ಕೆ ನಾವು ಏನೇ ಹೇಳಿದ್ರು, ಅಂದರೆ ನಮ್ಮ ಸಮಸ್ಯೆಗಳನ್ನು ಹೇಳಿದ್ರೆ ಅದನ್ನು ಅಬ್ಸರ್ವ್ ಮಾಡುತ್ತೆ, ಎಳ್ಕೊಳ್ಳುತ್ತೆ. ಆಗ ನಮಗೆ ಎಲ್ಲ ರೀತಿಯಾದಂಥ ಕಷ್ಟಗಳನ್ನು ದೂರ ಮಾಡುವಂಥ ಕೆಲಸ ಮಾಡೋದಕ್ಕೆ ಇದು ಪ್ರಾರಂಭ ಮಾಡುತ್ತೆ ಈ ಎರಡು ವಸ್ತುಗಳು. ಅದಕ್ಕೋಸ್ಕರನೇ ಇವೆರಡನ್ನು ಕೂಡ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸದಾಕಾಲ ನಿಮ್ಮ ಮನೆಯಲ್ಲಿ ಏನೆಲ್ಲ ಸಮಸ್ಯೆ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹೆಣ್ಮಕ್ಳಿಗೆ ತುಂಬ ವಿಶೇಷವಾಗಿ, ಅದರಲ್ಲೂ ಹೆಣ್ಮಕ್ಳು ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಒಂದು ಸೂಕ್ಷ್ಮವಾದ ವಿಚಾರಗಳು ಕೂಡ ಗೊತ್ತಿರುತ್ತೆ. ಅವುಗಳನ್ನು ನೀವು ನಂಬಿಕೆಯಿಂದ ಹೇಳಿಕೊಂಡು ಸದಾಕಾಲ ನಮ್ಮ ಮನೆಯಲ್ಲಿ ತುಂಬಿ ತುಳುಕಾಡಬೇಕು ಅಂತಂದ್ಬಿಟ್ಟು ಲಕ್ಷ್ಮೀ ದೇವಿಯನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಇದನ್ನು ಕೇಳ್ಕೊಂಡಿದ್ದೆ ಅರಿಶಿಣವನ್ನು ನೀವೇನಾದರೂ ಇದಕ್ಕೆ ಮುಂಚೆನೇ ತುಂಬಿಸಿಟ್ಟಿದ್ದೀರಾ ಅಂತ ಹೇಳಿದ್ರೆ ಅರ್ಧ ಒಂದು ಬೌಲಲ್ಲಿ ಹಾಕ್ಬಿಡಿ. ತದನಂತರ ಈ ಎಲೆಯನ್ನು ಹಾಗೂ ಅದು ಹೂವನ್ನು ಇಟ್ಬಿಟ್ಟು ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡಿಕೊಂಡು. ಅದಾದಮೇಲೆ ಅದನ್ನು ಆ ಬಾಟ್ಲಲ್ಲಿ ಹಾಕ್ಬಿಟ್ಟಿದ್ದೆ. ಅದ್ರ ಮೇಲೆ ಇನ್ನು ಅರಿಶಿಣ ಮಿಕ್ಕಿರುತ್ತಲ್ವ, ಅದನ್ನೆಲ್ಲವೂ ಕೂಡ ನೀವು ಅದಕ್ಕೆ ತುಂಬಿಸ್ಬೇಕು. ತುಂಬಿಸ್ಬಿಟ್ಟು ಎಲ್ಲಿ ಯಾವ ಜಾಗದಲ್ಲಿ ಇಡ್ತೀರ ನೋಡಿ, ಅದನ್ನು ಕಂಪ್ಲೀಟಾಗಿ ಆ ಜಾಗಕ್ಕೆ ತುಂಬಿಸ್ಬೇಕು. ಅರಿಶಿಣ ಡಬ್ಬವನ್ನು ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ಆ ವಸ್ತುವನ್ನು ಹಾಕಿಟ್ಟಾಗ ಆ ಹೊತ್ತಿಂದನೇ ಪ್ರಾರಂಭ ಮಾಡುತ್ತೆ. ನಮ್ಮ ಮನೆಯಲ್ಲಿರುವಂಥ ಎಲ್ಲ ಕಷ್ಟಗಳನ್ನೆಲ್ಲವೂ ಕೂಡ ತಿರುಗಿಸ್ಬಿಡುತ್ತೆ. ಅಂದರೆ ಸುಖದಾಯಕವಾದ ಒಂದು ಸಂಕಲ್ಪ ಮಾಡಿಕೊಂಡಿರುವಂಥ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ ಈ ಎರಡು ವಸ್ತುಗಳು ಕೂಡ ಅರಿಶಿಣದಲ್ಲಿ ಸೇರಿ ನಮಗೆ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ ನಂಬಿಕೆಯಿಂದ ಮಾಡಿಕೊಂಡಾಗ. ಇದನ್ನು ನೀವೊಂದು 3 ತಿಂಗಳಿಟ್ಟರೂ ಕೂಡ ಏನೂ ಆಗೋದಿಲ್ಲ, ಯಾವುದು ಕೂಡ ಕೆಡೋದಿಲ್ಲ. ತದನಂತರ ಯಾವಾಗಲಾದರೂ ಒಂದು ಒಳ್ಳೆಯ ದಿನ ಈ ರೀತಿ ಬಂದಿರುತ್ತಲ್ವ, ಆ ಶಕ್ತಿದಾಯಕವಾದ ದಿನಗಳಲ್ಲಿ ನೀವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಅಂದರೆ ಅದನ್ನು ತೆಗೆದುಬಿಟ್ಟು ಯಾವುದಾದ್ರೂ ಹಚ್ಚ ಹಸಿರು ಗಿಡಗಳ ಹತ್ರ ಹಾಕಬೇಕು, ಇಲ್ಲಾಂದರೆ ಹರಿಯುವ ನೀರಿಗೆ ಹಾಕಬೇಕು. ಈ ಥರ ಮಾಡಿದಾಗ ಏನಾಗುತ್ತೆ, ಆ ಸಮಸ್ಯೆಗಳು ನಮ್ಮನ್ನು ಮತ್ತೆ ಹುಡ್ಕೊಂಡು ಬರೋದಿಲ್ಲ, ಹಾಗೆ ಹೊರಟೋಗ್ಬಿಡುತ್ತೆ. ಇದನ್ನು ರಿಮೂವ್ ಮಾಡಿದಾಗಲೂ ಕೂಡ ಎಚ್ಚರಿಕೆಯಿಂದ ಮಾಡ್ಕೊಳ್ಬೇಕು. ಇಷ್ಟು ಮಾಡ್ಕೊಂಡು ನೋಡಿ, ಸದಾ ಕಾಲ ದುಡ್ಡು ಅನ್ನೋದು ನಮ್ಮ ಜೊತೆ ಇರುತ್ತೆ. ಪರ್ಸಲ್ಲಿ, ಬ್ಯಾಂಕಲ್ಲಿ, ನಮ್ಮ ಕೈಯಲ್ಲಿ ಯಾವಾಗಲೂ ಕೂಡ ತುಂಬಿ ತುಳುಕಾಡುವ ರೀತಿ ಮಾಡುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.